ಇದೆ ನಿಮ್ಮ ಮೇಲೆ ಮತ್ತು ನಮ್ಮ ಮೇಲೆ ಆಗಿದೆ. ಬಹಳ ಚೆನ್ನಾಗಿ ಮೆರವಣಿಗೆಯನ್ನ ಸಾಗಿ ಬಂದಿದೆ. ನಿಮ್ಮೆಲ್ಲರ ಸಂಭ್ರಮ ನೋಡಿ ಬಹಳ ಖುಷಿ ಪಟ್ಟಿನಿ ನಾನು. ಯಾಕಂತಂದ್ರೆ ಜಯಂತಿ ಅಂದ್ರೆ ಹೇಗಿರ್ಬೇಕು ಅಂತನ್ನುವಂಥದ್ದು ಚಿಂಚೋಳಿಯ ಜನತೆ ಇವತ್ತು ಬಹಳ ಚೆನ್ನಾಗಿ ಅರ್ಥಪೂರ್ಣವಾಗಿ ಆಚರಣೆಯನ್ನ ಮಾಡಿದಾರಲ್ಲ, ನಿಮ್ಮೆಲ್ರಿಗೂ ನಾನು ಜೋರಾಗಿ ಚಪ್ಪಾಳೆ ಮುಖಾಂತರ ಶರಣು ಶರಣಾರ್ಥಿಗಳನ್ನ ಹೇಳ್ತೇನೆ. ಇದಕ್ಕೆ ತಾಲೂಕು ಆಡಳಿತದ ಜೊತೆಗೆ ಸಂಯೋಜನೆಯನ್ನ ಮಾಡುವಂಥದ್ದಲ್ಲ, ಎಲ್ಲರೂ ಕೂಡಿ ಈ ಸಂಭ್ರಮವನ್ನ ಆಚರಣೆ ಬಹಳ ಚೆನ್ನಾಗಿ ಮಾಡಿದ್ರಿ ಜಯಂತಿ. ಬಹಳ ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಂಡಿದ್ದೀನಿ. ಇವತ್ತು ಚಿಂಚೋಳಿಯಲ್ಲಿ ಪಾಲ್ಗೊಂಡಿದ್ದ ಕಾರ್ಯಕ್ರಮ ಅವೆಲ್ಲಕ್ಕಿಂತಲೂ ವಿಶೇಷ ನನಗನಿಸ್ತು. ಯಾಕಂದ್ರೆ ಇಷ್ಟು ಬಿಸಿಲಿನ ಪ್ರಖರತೆಯ ಮಧ್ಯದಲ್ಲಿ ನೀವು ಗಟ್ಟಿಯಾಗಿ ಅಪ್ಪ ಬಸವಣ್ಣನವರ ಜಯಂತಿಯನ್ನು ಆಚರಣೆ ಮಾಡ್ತಾರಲ್ಲ, ನಿಮ್ಮಲ್ಲಿ ಎಷ್ಟು ಸ್ಫೂರ್ತಿ ಇದೆ, ಎಷ್ಟು ನೀವು ಮಾಡ್ಬೇಕನ್ನುವಂತ ಹಂಬಲ ಇದೆ ಮತ್ತು ಎಷ್ಟು ನಿಮಗ ಆ ಬಸವಣ್ಣನವರು ಆಶೀರ್ವಾದ ಮಾಡಿದ್ದಾರೆ ಅಂತನ್ನುವಂಥದ್ದು ನನಗೆ ಇವತ್ತು ಗೊತ್ತಾಯ್ತು. ಯಾಕಂದ್ರೆ ಚಿಂಚೋಳಿ ಅಂದ್ರೆ ಬಹಳ ಅದ್ಭುತವಾದಂತ ಒಂದು ಮಲೆನಾಡು ಪ್ರದೇಶ ಇದ್ದಂಗೆ. ಇಲ್ಲಿ ಬಿಸಿಲಿನ ಪ್ರಖರತೆನೇ ಇರುವುದಿಲ್ಲ, ಇದ್ರೂ ಒಂದ್ ಸ್ವಲ್ಪ ಬಂದು ಹೋಗ್ತದೆ. ಅದ್ರಾಗ ಇವತ್ತು ಜಯಂತಿ ದಿವಸ ನೀವೆಲ್ಲ ಸಂಭ್ರಮ ಮಾಡಿದ್ದು ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿ ಅಂತ ಹೇಳಿ ಬಸವನನ್ನ ಸ್ಮರಿಸಿಕೊಳ್ಳುವುದು ಇವತ್ತು. ಹಾಗೆ ನೋಡಿದ್ರೆ ಜಯಂತಿ ದಿವಸ ನಾವು ಬಸವನನ್ನ ಸ್ಮರಿಸಿಕೊಂಡ್ರೆ ಸಾಲದು. ನಾವೆಲ್ಲರೂ ಪ್ರತಿನಿತ್ಯ ಬಸವನನ್ನ ಸ್ಮರಿಸಿಕೊಳ್ಳಬೇಕು. ಬಸವನ ಹೆಸರು ನಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಮುಂದಿನ ಪೀಳಿಗೆಗೆ ಇಡಬೇಕಾದಂತ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಈಗಿನ ಹೆಸರುಗಳು ಬಹಳ ಬರ್ಲಗತ್ತ ಬೇರೆ ಬೇರೆ. ಯಾವ ಶರಣರು 770 ಅಮರ ಗಣಂಗಗಳು, 1,96,000 ಅನುಯಾಯಿಗಳು ಕಲ್ಯಾಣವನ್ನ ಕಟ್ಟದರಲ್ಲ. ಈಗ ತಾನೇ ಪ್ರಾಸ್ತಾವಿಕವಾಗಿ ಮಾತನಾಡಿದ್ರು ನಮ್ಮ ಸಹೋದರ. ಜಗತ್ತಿನಲ್ಲಿ ಬಹುದೊಡ್ಡ ಕ್ರಾಂತಿ ಯಾವುದಾದ್ರಿದ್ರೆ ಮನುಷ್ಯತ್ವ ನಿರ್ಮಾಣ ಮಾಡುವಂತ ಕ್ರಾಂತಿ. ಆರ್ಥಿಕ ಕ್ರಾಂತಿ ಅಷ್ಟೇ ಅಲ್ಲ ನಾ ಹೇಳೋದು, ಸಮಗ್ರ ಟೋಟಲ್ ಕ್ರಾಂತಿ. ಮನುಷ್ಯತ್ವಕ್ಕಾಗಿ ಏನೇನು ಬೇಕು ಅವನಿಗೆ ಒಂದು ಪಕ್ವವಾದಂತ ಮನುಷ್ಯತ್ವ ನಿರ್ಮಾಣ ಮಾಡುವಂತ ಕ್ರಾಂತಿ ಜಗತ್ತಿನಲ್ಲಿ ಯಾವುದಾದರೂ ನಡೆದಿದ್ರೆ ಅದು ನಮ್ಮ ಕನ್ನಡ ನಾಡಿನಲ್ಲಿ ಬಸವ ಕಲ್ಯಾಣದಲ್ಲಿ ಅಂತೇಳಿ ನಾವೆಲ್ಲರೂ ಆ ಬಸವನ ವಂಶಸ್ಥರಲ್ಲ, ಅದು ಅಭಿಮಾನ ಪಡಬೇಕು ನಾವು. ಬಹಳ ಖುಷಿ ಅನಿಸ್ತದೆ.